ಅಕ್ಟೋಬರ್ನಲ್ಲಿ ಸೆಂಟ್ರಲ್ ಟೀಮ್ ಬಂದಿದೆ, ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಇಪ್ಪತ್ತಿಗೆ. ಅದು ಸುಳ್ಳಾದರೆ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ. ಅವ್ರು ಕೊಡ್ತಾರಾ? ಹಾಂ, ಅಮಿತ್ ಶಾ ಕೊಡ್ತಾರೇನ್ರಿ? ಕೇಳಿ ಅವ್ರಿಗೆ. ಹ್ಞೂ, let him decide. ನಾವು ಅಕ್ಟೋಬರ್ ತಿಂಗಳಲ್ಲೇ ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ. ಅದಾದಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು. ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ. ನಾನು ಡಿಸೆಂಬರ್ ತಿಂಗಳಲ್ಲಿ, ಏ ಕೇಳ್ರಿ, ಬರ್ಕೊಳ್ರಿ ಸರಿಯಾಗಿ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ. ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರಿಗೆ ಗಮನಕ್ಕೆ ತಂದಿದ್ದೀನಿ, ಈ ಥರ ವರದಿ ಬಂದಿದೆ, ಮೀಟಿಂಗ್ ಮಾಡಿ ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ. ಡಿಸೆಂಬರ್ ತಿಂಗಳಾಗಿ ಎಷ್ಟು ದಿನ ಆಯಿತು? ಹಾಂ, ನಾಲ್ಕು ತಿಂಗಳಾಯ್ತಾ ಬಂತು. ಮತ್ತು ಕೊಟ್ಟಿಲ್ಲ ಅಂತಂದ್ರೆ ಹೆಂಗೆ ವಿಳಂಬ ಮಾಡಿದ್ರು ಅಂತ? ಹಾಂ, ನಾವು ಎಲ್ಲನೂ ಕೂಡ ಐದು ತಿಂಗಳಿಂದನೇ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಸುಮಾರು ಆರು ತಿಂಗಳಾಯ್ತಾ ಬಂದಿದೆ. ಈಗ ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದರೆ ಇವ್ರಿಗೆ what moral right he has?
ನಾನು ಕೇಳ್ತೇನೆ ಕಾಂಗ್ರೆಸ್ ಪಕ್ಷವನ್ನ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೇಂದ್ರ ಆರು ಸಾವಿರ ಕೊಟ್ಟರೆ ನಾನು ನಾಲ್ಕು ಸಾವಿರ ಕೊಡ್ತಾ ಇದ್ದೆ, ಯಾಕೆ ನಿಲ್ಸಿದ್ರೆ ಉತ್ತರ ಕೊಡ್ತೀರಾ? ಉತ್ತರ ನಿಮ್ಮ ಹತ್ರ ಇಲ್ಲ. ಭಾಗ್ಯಲಕ್ಷ್ಮಿ ಯೋಜನೆ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಂತ ಕಾರ್ಯಕ್ರಮ ನಿಲ್ಲಿಸೋದ್ರ ಮೂಲಕ ಈ ಸರ್ಕಾರ ದಿವಾಳಿ ಆಗಿರುವಂತಹದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಂಥ ಪಾಪರಾಗಿರುವಂತಹ ಸರ್ಕಾರ, ಜನರ ಸಂಕಷ್ಟಕ್ಕೆ ಸ್ಪಂದಿಸದಿರುವ ಸರ್ಕಾರ, ನೀರಾವರಿ ಯೋಜನೆಗೆ ಆದ್ಯತೆ ಕೊಡದಿರುವಂತಹ ಸರ್ಕಾರ, ಅಭಿವೃದ್ಧಿ ಕಾರ್ಯವನ್ನು ಸಂಪೂರ್ಣ ಸ್ಥಗಿತ ಮಾಡುವಂತಹ ಈ ಸರ್ಕಾರ ಬಹುಶಃ ಅಧಿಕಾರದಲ್ಲಿ ಮುಂದುವರಿಯುವಂತ ನೈತಿಕ ಹಕ್ಕಿಲ್ಲ. ಇಂಥ ಒಂದು ವಿಶೇಷವಾದ ಸಂದರ್ಭದಲ್ಲಿ ಏನು ಲೋಕಸಭಾ ಚುನಾವಣೆ ನಡೀತಾ ಇದೆ, ವಿ ಸೋಮಣ್ಣ ಒಬ್ಬ ಜನಪ್ರಿಯ ನಾಯಕ. ವಿ ಸೋಮಣ್ಣ ಅವರನ್ನ ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ನರೇಂದ್ರ ಮೋದಿ ಅವರಿಗೆ ಕಳಿಸ್ಕೊಡ್ಬೇಕಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ.
ನಮಗೆ ಇವತ್ತಿನ ದಿನ ನರೇಂದ್ರ ಮೋದಿ ಅವ್ರು ಕಾಣ್ತಿರೋ ಕನಸು ಬರೀ ಈ ಒಂದು ಎಲೆಕ್ಷನ್ಗೂ ಎರಡು ಸಾವಿರದ ಇಪ್ಪತ್ತೊಂಬತ್ತು ಎಲೆಕ್ಷನ್ಗೂ ಅಲ್ಲ, ಎರಡು ಸಾವಿರದ ನಲವತ್ತೇಳು ಅಂದರೆ ನಮಗೆ ಸ್ವಾತಂತ್ರ್ಯ ಬಂದು ನೂರು ವರ್ಷಗಳ ಕಾಲಕ್ಕೆ ನಮ್ಮ ದೇಶ ಜಗತ್ತಲ್ಲಿ ನಂಬರ್ ಒನ್ ಆಗಬೇಕು ಅನ್ನೋ ಒಂದು ಕನಸನ್ನು ಅವ್ರು ಇಟ್ಕೊಂಡಿದ್ದಾರೆ. ನೋಡಿ, ನಮ್ಮ ದೇಶ ಚೆನ್ನಾಗಿದ್ರೆ ನಮ್ಮ ರಾಜ್ಯ ಚೆನ್ನಾಗಿರುತ್ತೆ, ನಮ್ಮ ರಾಜ್ಯ ಚೆನ್ನಾಗಿದ್ರೆ ನಮ್ಮ ಜಿಲ್ಲೆ ಚೆನ್ನಾಗಿರುತ್ತೆ, ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ, ನಮ್ಮ ಜನ ಚೆನ್ನಾಗಿರುತ್ತೆ. ಅದು ಇದೊಂದೇ ನನ್ನ ಸ್ವಾರ್ಥ. ಇದರಲ್ಲಿ ಬೇರೆ ಯಾವ ಸ್ವಾರ್ಥ, ಬೇರೆ ಯಾವ ದುರುದ್ದೇಶ ನನ್ನಲ್ಲಿ ಇಲ್ಲ. ಎಲ್ಲರೂ ನೀವು ನೋಡಿದಾಗೆ ಎಂ ಪಿ ಸೀಟೋ ಎಮ್ ಎಲ್ ಎ ಸೀಟೋ ಸಿಕ್ ಸಿಕ್ ಸಿಕ್ಕಿಲ್ಲ ಅಂದಮೇಲೆ ಕೋಪ ಮಾಡಿಕೊಂಡು ಪಾರ್ಟಿ ಬಿಟ್ಟೋಗ್ತಾರೆ. ಆದರೆ ಸುಮಲತಾ ಅಂಬರೀಷ್ ಎಂ ಪಿ ಸಿಕ್ ಟಿಕೆಟ್ನ ಬಿಟ್ಟುಕೊಟ್ಟು ನಾನು ಬಿ ಜೆ ಪಿ ಪಕ್ಷವನ್ನು ಸೇರುವಂಥ ನಿರ್ಧಾರವನ್ನು ಮಾಡಿದ್ದೀನಿ ಇವತ್ತು. ನೋಡಿ, ಸೋತಂಥ ಕ್ಷೇತ್ರವನ್ನೇ ಬಿಟ್ಟುಕೊಡೋ ಸಾಹಸ ಇವತ್ತಿನ ಕಾಲದಲ್ಲಿ ಯಾರೂ ಮಾಡಲ್ಲ. ನಾನು ಇದು ಗೆದ್ದಂಥ ಕ್ಷೇತ್ರ, ಅದು ಒಂದು ಐತಿಹಾಸಿಕ ಗೆಲುವು. ಆ ಇತಿಹಾಸವನ್ನು ಯಾರೂ ರಿಪೀಟ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಐವತ್ತೆರಡು ವರ್ಷಗಳ ನಂತರ ಒಬ್ಬ ಇಂಡಿಪೆಂಡೆಂಟ್ ಎಂ ಪಿ ಆಗಿ ಕರ್ನಾಟಕದಲ್ಲಿ ಗೆದ್ದಿದ್ದು ಇದೇ ಮೊದಲನೇ ಬಾರಿ. ದೇಶದಲ್ಲೇ ನೀವು ನೋಡ್ತಾ ಇದ್ದೀರಾ, ಇಂಡಿಪೆಂಡೆಂಟ್ ಎಂ ಪಿ ಅನ್ನೋರು ಒಂದು ಒಂದು ಕೈ ಬೆರಳಲ್ಲಿ ನೀವು ಎಣ್ಣಿಸ್ಬೋದು ಅಷ್ಟೇ. ಆದರೆ ಮಂಡ್ಯದ ಜನ ನನಗೆ ಆ ಗೌರವ ತಂದು ಕೊಟ್ಟಿದ್ದಾರೆ. ಪಾರ್ಲಿಮೆಂಟಲ್ಲಿ ಎಲ್ಲಿ ಹೋದ್ರೂ ತಿರುಗಿ ನೋಡ್ತಾರೆ, ಇಂಡಿಪೆಂಡೆಂಟ್ ಎಂ ಪಿ ಆಗಿ ನೀವು ಗೆದ್ದು ಬಂದ್ರ, ಒಂದು ಸರ್ಕಾರವನ್ನೇ ವಿರೋಧ ವಿರೋಧಿಸಿ ನೀವು ಗೆದ್ರ ಅನ್ನುವಂಥ ಮಾತು ಇವತ್ತಿಗೂ ಕೇಳ್ತಾರೆ. ಅದಕ್ಕೆ ಆ ಗೌರವನ ಗೌರವವನ್ನು ತಂದುಕೊಟ್ಟಿ ತಂದುಕೊಟ್ಟಂಥ ಜನ, ಆ ಜನರ ಕೈಯನ್ನು ನಾನು ಯಾವತ್ತೂ ಬಿಡೋದಿಲ್ಲ, ಬಿಡೋಕೆ ಇಷ್ಟಪಡೋದಿಲ್ಲ. ಇದೇ ಮಂಡ್ಯದಲ್ಲಿ ಕಳೆದ ಬಾರಿ ನಾನು ನನ್ನ ನಾಮಪತ್ರ ಸಲ್ಲಿಕೆ ಆದಮೇಲೆ ನಿಮ್ಮ ಮುಂದೆ ನಿಂತು ನಿಮ್ಮಲ್ಲಿ ಒಂದು ಭಾಷೆ ಕೇಳಿದೆ ನಾನು. ಒಂದು ಭಾಷೆ ಕೊಡಿ, ಒಂದು ಮಾತು ಕೊಡಿ, ಒಂದು ವಾಗ್ದಾನ ನನಗೆ ನೀವು ಮಾಡಿ ಅನ್ನುವಂಥ ಮಾತನ್ನು ಆವತ್ತು ನಾನು ಕೇಳಿದೆ. ಆದರೆ ಇವತ್ತು ನಾನು ನಿಮಗೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಈ ಮಂಡ್ಯದ ಋಣ, ಈ ಮಂಡ್ಯದ ಜನರನ್ನು ಸುಮಲತಾ ಅಂಬರೀಷ್ ಎಂದೆಂದಿಗೂ ಬಿಡೋದಿಲ್ಲ, ಎಂದೆಂದಿಗೂ ಬಿಡೋದಿಲ್ಲ.
ಈ ಒಂದು ಪ್ರೀತಿ, ನಿಮ್ಮ ಆಶೀರ್ವಾದ ಎಂದೆಂದಿಗೂ ಹೀಗೆ ಇರಬೇಕು, ಇರಲಿ ಅಂತ ನಿಮ್ಮಲ್ಲಿ ನನ್ನ ತುಂಬ ಹೃದಯದ ಮನವಿಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನನ್ನ ಎಲ್ಲ ಪ್ರಯತ್ನಕ್ಕೂ ನೀವು ನನ್ನ ಜೊತೆಯಲ್ಲಿ ಇರ್ತೀರ ಅನ್ನೋ ವಿಶ್ವಾಸ ಇಟ್ಕೊಂಡು ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಒಂದು ಮಾತು ಹೇಳ್ತೀನಿ, ನಾನು ಸಂಸದೆಯಾಗಿ ಅಲ್ಲ ನಿಮಗೆ ಪರಿಚಯ ಆಗಿದ್ದು, ಅಂಬರೀಷ್ ಅವರ ಪತ್ನಿಯಾಗಿ, ಈ ಜಿಲ್ಲೆಯ ಸೊಸೆಯಾಗಿ. ಆ ನಂತರ ನಾನು ಸಂಸದೆಯಾದೆ. ಬ ಆದರೆ ನೀವು ಇವತ್ತು ನನಗೆ ಒಂದು ತಾಯಿ ಸ್ಥಾನವನ್ನು ಕೊಟ್ಟಿದ್ದೀರಿ. ತಾಯಿಯಿಂದ ಮಕ್ಕಳನ್ನು ಯಾರೂ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ತಾಯಿ ನೀವು ನನ್ನ ಮಕ್ಕಳಾಗಿ ನಾನು ಭಾವಿಸಿ ಎಂದೆಂದಿಗೂ ನಿಮ್ಮ ಜೊತೆಯಲ್ಲಿ ಇರಬೇಕು ಅಂತ ಆಶಿಸಿ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತೀನಿ.
पूरे देश में न जाने कितने लोगों को टिकट नहीं दिया गया, उनका रीजन तो आपने नहीं पूछा, आपने उसमें से दो नाम छांट लिए। इसका कोई अर्थ नहीं है। भारतीय जनता पार्टी का राष्ट्रीय अध्यक्ष भी छह साल बाद बदल दिया जाता है। अगर राष्ट्रीय अध्यक्ष बदला जा सकता है तो स्वाभाविक रूप से प्रत्याशी भी बदले जा सकते हैं। उसको आप बाइफर्केट मत कीजिए। आप मुझे ये तो बताइए कि अगर पाँच सौ तैंतालीस सीटों में अगर हमने सौ सीट बदल दिए तो क्या सौ हिंदू नेता थे क्या? जहाँ सौ बदले हैं उसमें एक आध दो आपके हिसाब से हिंदू नेता होंगे, मेरे हिसाब से वो सब भाजपा के कार्यकर्ता थे।
यहाँ अलग सीन।
तो कभी कट्टर होता ही नहीं है। आपके मन में ये बात कहाँ से आ गई मुझे नहीं मालूम। मैंने आज तक किसी कट्टर हिंदू को देखा नहीं, मिला ही नहीं। कभी कभी तात्कालिक परिस्थितियों में हमको लड़ाई में मुकाबला करने के लिए कड़ी बात बोलनी पड़ती है। अब आप उस एक बार कही बात के नाम पर आप उसको कट्टर हिंदू का लेवल दे देते हैं, ये उचित नहीं है। इसका मतलब है कि हिंदुत्व के बारे में समझ पूरी करनी चाहिए। हिंदू बाई नेचर कट्टर नहीं होता, लेकिन कमज़ोर और कायर भी नहीं होता। अगर हम किसी परिस्थिति का मुकाबला कर लेते हैं, कहीं अन्याय हो रहा है, उस अन्याय का हम विरोध करते हैं, तो आप हमें कट्टर कह दीजिए। ये सब टर्म किसी और समाज के लिए, मैं नाम तो नहीं लूँगा, उन्हीं के लिए रिजर्व रखिए।
ಕೇಳಿ ಕೇಳಿ ನಿತಿನ್.
हिंदू हमेशा अपनी सोच में उदार ही रहता है, दो प्रकार के हिंदू नहीं होते।
ಓಕೆನಾ?
ಒಂದು ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಡ್ತೇನೆ. ನಾನು ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡುವಾಗ, ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರವನ್ನು ರಚನೆ ಮಾಡುವಾಗ ಮತದಾರರ ಒಂದು ಸಂದರ್ಭದಲ್ಲಿ ಲೋಕಸಭೆ ಸಂದರ್ಭದಲ್ಲಿ ಕಾಂಗ್ರೆಸ್ ಶಾಸಕರಿದ್ದರು. ನನ್ನ ವಿರುದ್ಧ ಮತವನ್ನ ಹಾಕಲಿಲ್ಲ. ವಿಧಾನಸಭೆಯ ಮತದಾರರಿಂದ ಒಳಗೆ ಹೋದಂತ ವ್ಯಕ್ತಿ ಸೋಮಣ್ಣ ಅವರನ್ನು ಬೆಂಬಲ ಕೊಟ್ಟಿದ್ದಾರೆ.
ಅದನ್ನ ಇವತ್ತು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ದಯವಿಟ್ಟು ರೈತ ಪರವಾದಂತಹ ಸರ್ಕಾರ ಈ ರಾಜ್ಯದಲ್ಲಿ ಪುನಃ ಯಡಿಯೂರಪ್ಪನವರು ಮಾಡಿಕೊಟ್ಟಂತ ಕಾರ್ಯಕ್ರಮ ಏನಿದೆ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರುಗಳು ಆಯ್ಕೆಯಾಗುವ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಒಂದು ಮಾತನ್ನು ಕೊಡ್ತೇನೆ. ಕರ್ನಾಟಕದ ಲೋಕಸಭಾ ಸದಸ್ಯರು ದೆಹಲಿಯಲ್ಲಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೇನಿದೆ, ಅದು ಕಾಂಗ್ರೆಸ್ ಮಾಡಿದ್ದು ಅದೇ ಕೆಲಸವೇ. ಅವರು ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿವರೆಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರನ್ನ ಕಾಂಗ್ರೆಸ್ ಕಳಿಸಿಕೊಟ್ಟಿದ್ದೇವೆ. ಅದಷ್ಟೇ ಅಲ್ಲ, ಎಪ್ಪತ್ತೇಳನೇ ಇಸ್ವಿ ಎಂಬತ್ಮೂರನೇ ಇಸ್ವಿವರೆಗೆ ಕಾಂಗ್ರೆಸ್ನ ಸ್ಪಷ್ಟ ಬಹುಮತದ ಸರ್ಕಾರ ಈ ರಾಜ್ಯದ ಆಡಳಿತವನ್ನು ನಡೆಸಿದ್ದಾರೆ. ಆದ್ರೆ ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಅವರು ಕೊಟ್ಟಂತ ಕಾರ್ಯಕ್ರಮ ಏನು? ಇವತ್ತು ಯಾವ ಹೇಮಾವತಿ ನೀರಿನ ವಿಷಯದಲ್ಲಿ ತುಮಕೂರಿನ ಜನ, ಹಾಸನದ ಜನ, ರೈತರ ಬೆಂಬಲ ಇದೆ. ಇದು ಹೇಮಾವತಿಯ ಜಲಾಶಯ ಕಟ್ಟಿದ್ದು ಕಾಂಗ್ರೆಸ್ನ ಕೇಂದ್ರದ ಸರ್ಕಾರ ಅಲ್ಲ. ಹೇಮಾವತಿ ಜಲಾಶಯ ನಿರ್ಮಾಣ ಮಾಡಿದ್ದು, ನಮ್ಮ ಆರಂಭ ಜಲಾಶಯ ನಿರ್ಮಾಣ ಮಾಡಿದ್ದು, ದೇವೇಗೌಡರ ಹೋರಾಟ ಫಲ ಇವತ್ತು ಹೇಮಾವತಿ ಜಲಾಶಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೇಮಾವತಿ ಜಲಾಶಯ ನಿರ್ಮಾಣ ಆಗಿರುವಂತೆ ತುಮಕೂರಿನ ಜನತೆ ಇವತ್ತಿನ ರೈತರಿಗೆ ಏನಾಗಬೇಕಾಗಿದೆ? ಹಲವಾರು ರೀತಿಯ ಅಪಪ್ರಚಾರಗಳನ್ನು ಮಾಡಿದ್ದಾರೆ. ಇವತ್ತು ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರ ಸಮ್ಮುಖದಲ್ಲಿ ಇವತ್ತು ರಾಜ್ಯಕ್ಕೆ ಆಗಿರ್ತಕ್ಕಂಥ ನೀರಾವರಿಯ ಸೌಲಭ್ಯದಲ್ಲಿ ಸಮಸ್ಯೆಗಳೇನಿದೆ ಅದೆಲ್ಲವನ್ನ ಪರಿಹರಿಸಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆಯನ್ನು ಇಟ್ಕೊಂಡಿದ್ದೇವೆ. ನಮಗೆ ಶಕ್ತಿಯನ್ನ ಈ ಬಾರಿ ಕೊಡಿ. ಮುಂದಿನ ಐದು ವರ್ಷದಲ್ಲಿ ನಮ್ಮ ರಾಜ್ಯದ ಸಂಪೂರ್ಣ ನೀರಾವರಿ ಯೋಜನೆಗಳು, ಅದು ಉತ್ತರ ಕರ್ನಾಟಕದ ಅಪ್ಪರ್ ಕೃಷ್ಣ ಇರಬಹುದು, ಮಹದಾಯಿ ಇರಬಹುದು, ನಮ್ಮ ರಬ್ಬರ್ ಅಪ್ಪರ್ ಭದ್ರಾ ಜಲಾಶಯ ಯೋಜನೆ ನಾನು ಯಡಿಯೂರಪ್ಪನವರು ನಾವು ಸರ್ಕಾರ ನಡೆಸಬೇಕಾದ್ರೆ ಪ್ರಥಮವಾಗಿ ತೀರ್ಮಾನ ಸಚಿವ ಸಂಪುಟದಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ನಾವು ಚಾಲನೆ ಕೊಟ್ಟಂತದ್ದು. ಇದು ಯಡಿಯೂರಪ್ಪನವರು ಸೇರ್ಬೇಕಾದ ಕೀರ್ತಿ. ಎತ್ತಿನ ಹೊಳೆ ಯೋಜನೆ ಪ್ರಾರಂಭ ಮಾಡಿದ್ದು ಸದಾನಂದ ಗೌಡರು ಮುಖ್ಯಮಂತ್ರಿಗಳಿದ್ದಾಗ. ಆದ್ರೆ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ಇದೆಲ್ಲ ಹೇಳಲಿಕ್ಕೆ ಸಮಯ ಬೇಕು. ಒಂದು ತುಮಕೂರಿನ ಮಹಾಜನತೆಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ, ಈ ಚುನಾವಣೆ ಜಾತಿ ಆಧಾರದಲ್ಲಿ ಚುನಾವಣೆ ಬೇಡ, ನಾಡಿನ ಅಭಿವೃದ್ಧಿಯ ಹೆಸರಿನಲ್ಲಿ ಚುನಾವಣೆಯನ್ನ ಮಾಡಿ. ಸೋಮಣ್ಣ ಅವರು ಅತ್ಯಂತ ಕ್ರಿಯಾಶೀಲರಿದ್ದಾರೆ, ಉತ್ತಮವಾದ ರೀತಿಯ ಕೆಲಸವನ್ನು ಮಾಡೋರಿದ್ದಾರೆ. ನಿಮ್ಮ ಈ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಬಿಸಿಲಿನ ತಾಪದಲ್ಲಿ ಸುಮಾರು ಎರಡು ಮೂರು ಗಂಟೆಗಳ ಕಾಲ ತಾವು ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ.
ಕಾಂಗ್ರೆಸ್ ಈಗಾಗಲೇ ಹತಾಶೆಯನ್ನಗೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಇವತ್ತು ಒಪ್ಕೊಂಡಿದ್ದಾರೆ, ನನ್ನ ಅಧಿಕಾರ ಹೋಗುತ್ತೆ, ನನ್ನ ಸ್ಥಾನಕ್ಕೆ ಇವತ್ತು ಕುತ್ತು ಬರ್ತಾ ಇದೆ ಎನ್ನುವಂತ ಮಾತನ್ನ ವರುಣಾ ಕ್ಷೇತ್ರದಲ್ಲಿ ಭಾವನಾತ್ಮಕವಾಗಿ ಹೇಳೋದ್ರ ಮುಖಾಂತರ ನನಗೆ ಲೀಡನ್ನ ಕೊಡಬೇಕು ಅನ್ನುವಂತ ಮಾತುಗಳನ್ನ ಮುಖ್ಯಮಂತ್ರಿಗಳು ಸ್ವತಃ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ನಿಮ್ಮ ಸ್ಥಾನಕ್ಕೆ ಅಭದ್ರತೆ ಕಾಡ್ತಾ ಇರುವಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಮೇಲೆ ಭಯ ಇದೆಯೋ, ಹೈಕಮಾಂಡಿನ ಮೇಲೆ ನಿಮಗೆ ಭಯ ಇದೆಯೋ, ಅಸಮಾಧಾನಿತ ಶಾಸಕರ ಭಯ ಇದೆಯೋ, ಯಾರ ಭಯದಿಂದ ನನ್ನ ಸ್ಥಾನಕ್ಕೆ ಚ್ಯುತಿ ಬರ್ತಾ ಇದೆ, ನನ್ನ ಸ್ಥಾನ ಭದ್ರ ಇಲ್ಲ ಅನ್ನುವಂಥ ಮಾತನ್ನ ನೀವು ಯಾರ ಹಿನ್ನೆಲೆಯನ್ನ ಕೂತ್ಕೊಂಡು ಹೇಳ್ತಾ ಇದ್ದೀರಿ? ಲೋಕಸಭಾ ಚುನಾವಣೆಯ ನಂತರ ನಾನು ಇರೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದಿರಿ, ಚುನಾವಣೆಗೆ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡಿದಿರಿ. ಅಂದ್ರೆ ಪರೋಕ್ಷವಾಗಿ ಕಾಂಗ್ರೆಸ್ ಇವತ್ತು ಸೋಲನ್ನು ಒಪ್ಕೊಳ್ಳೋದ್ರ ಮುಖಾಂತರ ಕರ್ನಾಟಕದಲ್ಲಿ ನಮಗೆ ನೆಲೆ ಇಲ್ಲ ಅನ್ನುವಂಥದ್ದನ್ನ ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ. ಇದೇನೇ ಇರಲಿ, ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಚುನಾವಣಾ ಪ್ರಚಾರಕ್ಕೆ ಅಖಾಡಕ್ಕೆ ಇಳಿತಾ ಇದ್ದೇವೆ. ಮುಂದಿನ ವಾರದಲ್ಲಿ ಪ್ರಧಾನಮಂತ್ರಿಗಳು ಕೂಡ ಕರ್ನಾಟಕಕ್ಕೆ ಆಗಮಿಸೋರಿದ್ದಾರೆ. ಈ ಮುಖಾಂತರ ಇಡೀ ಚುನಾವಣಾ ಪ್ರಕ್ರಿಯೆಯನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ವೇಗವನ್ನು ತೆಗೆದುಕೊಳ್ತೇವೆ.
ಈಶ್ವರಪ್ಪನವರ ನಡೆ ಏನು, ಎಲ್ಲಿ ಹೋಗ್ತಾ ಇದ್ದಾರೆ? ನಾನು ಬ್ರಹ್ಮ ಹೇಳಿದ್ರು ನಿಂತು ನಿಲ್ಲೋದು ಅಂತ ಹೇಳ್ತಾ ಇದ್ದಾರೆ.
ನಾವು ನಮ್ಮ ಪಾರ್ಟಿನಲ್ಲಿ ಅಸಮಾಧಾನಿತರನ್ನ ಸಮಾಧಾನ ಮಾಡಲಿಕ್ಕೆ ಅಥವಾ ಸರಿ ಮಾಡಲಿಕ್ಕೆ ನಮ್ಮ ಪಾರ್ಟಿನಲ್ಲಿ ಒಂದು ಆಂತರಿಕವಾದಂತ ವ್ಯವಸ್ಥೆ ಇದೆ. ಅದನ್ನ ಕೊನೆಗಳಿಗೆ ತನಕವೂ ಕೂಡ ನಾವು ಮಾತುಕತೆಯನ್ನು ಮುಂದುವರಿಸ್ತೇವೆ. ಈಶ್ವರಪ್ಪನ ನಿಲುವೇನಿದೆ ಅನ್ನುವಂಥದ್ದು ನನಗೀಗ ಗೊತ್ತಿಲ್ಲ, ಆದ್ರೆ ಮಾತುಕತೆಯಲ್ಲಿ ನಾವಿದ್ದೇವೆ. ಖಂಡಿತ ಅಸಮಾಧಾನಿತರನ್ನ ಯಾರಿಗೆ ಬೇಸರ ಆಗಿದೆ ಅವ್ರನ್ನ ಸರಿ ಮಾಡುವಂತ ಪ್ರಕ್ರಿಯೆಯನ್ನು ನಮ್ಮ ಪಾರ್ಟಿ ಒಳಗೆ ನಾವು ಮಾಡ್ತಾನೆ ಇರ್ತೇವೆ.
ಇಲ್ಲ ನೋಡಿ, ಈಗಾಗಲೇ ಕೇಂದ್ರ ಗೃಹ ಸಚಿವರು ಅವ್ರನ್ನ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಮಗೆ ವಿಶ್ವಾಸ ಇದೆ ಈಶ್ವರಪ್ಪನವರ ಒಂದೇನು ದೆಹಲಿಯ ಪ್ರವಾಸ ಯಶಸ್ವಿಯಾಗಲಿ, ಪಕ್ಷದ ಪರವಾಗಿ ಇರಲಿ, ವಂಶ ಪಾರಂಪರ್ಯ ಒಂದು ರಾಜಕೀಯಕ್ಕೆ ಅಂತ್ಯ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ವಂಶ ಪಾರಂಪರ್ಯ ನಿಮ್ಮೊಳಗಿದ್ದ ಕಾಂಗ್ರೆಸ್ ಇದ್ದ
ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಏನಂತೇಳಿ, ಈ ಒಂದು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಬೇರೆ ಪಕ್ಷದೊಳಗೆ ಅಡ್ಜಸ್ಟ್ಮೆಂಟು ನಾವು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅದೇ ಮಾರ್ಗದರ್ಶನದಲ್ಲಿ ಈಶ್ವರಪ್ಪನವರ ಪ್ರವಾ ಪ್ರಯಾಸ ಪ್ರಯಾಣ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೇವೆ.
ಅಂದ್ರೆ ಅವರ ಬೇಡಿಕೆ ಪ್ರಾಕ್ಟಿಕಲ್ ಅಂತ ಅನಿಸ್ತದ?
ಅದೇ.
ಈಗ ಈ ಈ ವಿಜಯೇಂದ್ರನನ್ನ ಇಳಿಸಿದ್ರೆ ನಾನು ಆ, ಚುನಾವಣೆಯಲ್ಲಿ ನಿಲ್ಲುವುದಿಲ್ಲ ಅಂತಾರೆ.
ಯಾವುದು ಅದು ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ನಿರ್ಣಯ ತಗೋತೈತೆ, ಯಾರನ್ನ ಇಳಿಸ್ಬೇಕು, ಯಾರನ್ನ ಏರಿಸ್ಬೇಕು, ಯಾರನ್ನ ಮೂಲಿಗೆ ಒತ್ತಬೇಕು ಅವ್ರು ತಗೋತಾರೆ.
ಆ ರೀತಿ.
ನನಗೆ ವಿಶ್ವಾಸ ಇದೆ ಈ ಒಂದು ವ್ಯವಸ್ಥೆ ಬದಲಾವಣೆ ಏನು ನಾವು ಎಲ್ಲರೂ ಬಯಸ್ತಾ ಇದ್ದೀವಿ, ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತರು ಆ ಒಂದು ಬಯಕೆಯನ್ನು ಪ್ರಧಾನಮಂತ್ರಿಗಳು ಶೀಘ್ರದಲ್ಲೇ ದೇಶದಲ್ಲೇ, ಕೇವಲ ಕರ್ನಾಟಕದಲ್ಲೇ, ದೇಶದಲ್ಲಿನೇ ಅಂಥ ವ್ಯವಸ್ಥೆಯನ್ನು ಅಂತ್ಯಗೊಳಿಸ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ. ಸಿದ್ದರಾಮಯ್ಯನವರು ಯಾವುದೇ ನೈತಿಕತೆಯನ್ನು ಉಳಿಸಂಗಿಲ್ಲ.
ಹಿಂದೂ ಸಮಾಜದ ಜಾತಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರು ಎಂದೂ ಹಿಂದುತ್ವ, ಹಿಂದೂ ವಿಚಾರಧಾರೆಗೆ ವಿರೋಧಿತವ್ರು. ಈಗ ಯಾಕೆ ಅದನ್ನು ಒಕ್ಕಲಿಗರು, ಹಿಂದುಳಿದವರು, ನನ್ನ ಮರ್ಯಾದೆ ಪ್ರಶ್ನೆ, ನನಗೆ ಅರವತ್ತು ಸಾವಿರ ಲೀಡ್ ಕೊಡದೇ ಇದ್ದರೆ ನನ್ನ ಕುರ್ಚಿ ಹೋಗ್ತದೆ ಅಂತೇಳಿ ಪೂರ್ತಿ ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿದೆ. ಲೋಕಸಭೆ ಚುನಾವಣೆ ನಂತರ.
ರೆಸ್ಪಾನ್ಸ್ ಒಂದು ಮೋದಿಯವರ ಗಾಳಿ ಕಮ್ಮಿ ಕಾಣ್ತಾ ಇದೆ ನನಗೆ. ಏನು ಕಳೆದ ಹತ್ತು ವರ್ಷದಿಂದ ಅಥವಾ ಕಳೆದ ಐದು ವರ್ಷದಿಂದ ಇರತಕ್ಕಂಥ ಏನು ಜನರ ನಂಬಿಕೆ ಇತ್ತು, ಆ ನಂಬಿಕೆ ಸಂಪೂರ್ಣವಾಗಿ ಬಿ ಜೆ ಪಿ ಕಳ್ಕೊಂಡಿದೆ. ವಿಶೇಷವಾಗಿ ರೈತಾಪಿ ವರ್ಗ ಇರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ವಿಶೇಷವಾಗಿ ಯುವಕರಿರ್ಬೋದು. ನಾವೇನು ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಇವತ್ತು ಜನರು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಿ ಜೆ ಪಿಯ ಸುಳ್ಳು ಹೇಳಿ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಬಿ ಜೆ ಪಿಗೆ ಈ ಬಾರಿ ಖಂಡಿತವಾಗ್ಲೂ ಕರ್ನಾಟಕದ ಜನತೆ ಇಡೀ ಬಾ ದೇಶದಲ್ಲಿ ಬಿ ಜೆ ಪಿ ಪರ ಇಲ್ಲ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸ್ಟೇಟ್ ಏನೈತೆ, ನಾವು ಅಧಿಕಾರಕ್ಕೆ ಬಂದೀವಿ, ಸಂಪೂರ್ಣ ಐತೆ, ನಡೀತಾ ಇದೆ. ಈಗ ಹತ್ತು ವರ್ಷ ಏನು ಮಾಡಿದ್ರೆ ಅದನ್ನ ಹೇಳೋದು ಬಿಟ್ಬಿಟ್ಟು ಬರೀ ಇವೇ ಹೇಳ್ತಾರಲ್ಲ. ಈಗ ಹತ್ತು ವರ್ಷ ಏನಾಗಿದೆ ಅದು ಬಿಟ್ಬಿಟ್ಟು ಬಂದಿದ್ದು ಬಂದಿದೆ ಟೀಕೆ, ಇದೇನು ಹೊಸದಲ್ಲಲ್ಲ ನಮಗೆ ಹೇಳೋದು. ಅವರೆಲ್ಲ ಕಡೆ ಬರ್ತಾರೆ. ನರೇಂದ್ರ ಮೋದಿಯವ್ರು ಬರೋಕ್ಕಿಂತ ಮುಂಚೆ ಅಥವಾ ಅಮಿತ್ ಶಾ ಅವ್ರು ಬರೋಕ್ಕಿಂತ ಮುಂಚೆ ಒಂದು ಎರಡು ಯಾವ ಲೋಕಲ್ ಹೇಳ್ಕೊಟ್ಟಿರ್ತಾರೆ, ಅವ್ರು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಅದು ಬಿಟ್ಟರೆ ಹೊಸದೇನಿದೆ? ಈಗ ನಲ್ವತ್ತು ಸಲ ಐವತ್ತು ಸಲ ಬರ್ತಾರೆ. ಈಗ ಎಲ್ಲ ಎಲೆಕ್ಷನ್ಸ್ಗಳಿಗೆ ಎಲ್ಲ ಎಲೆಕ್ಷನ್ಸ್ಗಳಿಗೆ ಪ್ರಧಾನಮಂತ್ರಿಯವರು ಕಳೆದ ಹತ್ತು ವರ್ಷ ಎಲ್ಲ ರಾಜ್ಯದ ರಾಜಕಾರಣದಲ್ಲಿ ಹೋಗಿ ಭಾಗಿ ಮಾಡಿ ಎಷ್ಟು ದಿವಸಗಳು ಕಳೆದಿದ್ದಾರೆ ನೀವು ನೋಡ್ರಿ. ಈ ದೇಶದ ಪ್ರಧಾನಮಂತ್ರಿ ಸುಮಾರು ಸಾವಿರಾರು ದಿನಗಳು ಕೇವಲ ಪ್ರಚಾರಕ್ಕೆ ಸೀಮಿತ ಸೀಮಿತ ಆಗಿಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿಯವರು ಯಾವ ರೀತಿ ಆಡಳಿತ ನಡೆಸ್ಬೋದು? ನಾವೊಬ್ಬ ಒಬ್ಬ ಈ ದೇಶದ ಪ್ರಜೆನಾಗಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಪ್ರಧಾನಮಂತ್ರಿಗಳು ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದೊಂದು ರಾಜ್ಯದ ಎಲೆಕ್ಷನಿಗೆ ನಲ್ವತ್ತು ಸರಿ, ಐವತ್ತು ಸರಿ, ಮೂವತ್ತು ಸರಿ, ನಲ್ವತ್ತು ಸರಿ ಹೋದರೆ ಯಾವ ರೀತಿ ಕಾನ್ಸಂಟ್ರೇಷನ್ ಮಾಡ್ಬೋದು ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಅವ್ರು ಬಿಟ್ಟರೆ ದೇಶ ದೇಶದಲ್ಲಿ ಯಾರು ಪ್ರಚಾರ ಮಾಡೋಂಗಿಲ್ವಾ? ಅದು ಅದಕ್ಕಾದಂಥ ಪಾರ್ಟಿ ಇದೆ, ಅದಕ್ಕಾದಂಥ ಒಬ್ಬ ಸ್ಪೋಕ್ಸ್ ಪರ್ಸನ್ ಇರ್ತಾರೆ, ಅದಕ್ಕಾದಂಥ ಮುಖ್ಯಮಂತ್ರಿಗಳಿದ್ದಾರೆ. ಎಲ್ಲ ಇವರೇ ಮಾಡಬೇಕು, ಎಲ್ಲ ಇವರೇ ನಡೆಸಬೇಕು. ಬ್ರ್ಯಾಂಡ್ ಮೋದಿ ಅನ್ನೋದು ಬಿಟ್ಟರೆ ಬ್ರ್ಯಾಂಡ್ ಇಂಡಿಯಾ ಅಂತ ಏನಿಲ್ಲ. ಈಗೇನಾಗಿದೆ, ಇಂಡಿಯಾಗಿನ ದೊಡ್ಡ ಬ್ರ್ಯಾಂಡೇ ನರೇಂದ್ರ ಮೋದಿಯವ್ರನ್ನ ಮಾಡಿ ಬಿ ಜೆ ಪಿಯವ್ರು ಕುಂದಿಸ್ಕೊಂಡಿದ್ದಾರೆ. ಈ ಬ್ರ್ಯಾಂಡ್ನೇ ಮಾರಬೇಕೀಗ. ಬ್ರ್ಯಾಂಡ್ ಮೋದಿ ಅನ್ನೋದು ಬಿಟ್ಟರೆ ಬ್ರ್ಯಾಂಡ್ ಇಂಡಿಯಾ ಅಂತ ಏನಿಲ್ಲ, ಬ್ರ್ಯಾಂಡ್ ಭಾರತ ಅಂತ ಏನಿಲ್ಲ, ಬ್ರ್ಯಾಂಡ್ ಹಿಂದೂಸ್ತಾನ್ ಅಂತ ಏನಿಲ್ಲ. ಹಿಂದೂಸ್ತಾನ್ ಇಲ್ಲ, ಇಂಡಿಯಾ ಇಲ್ಲ, ಭಾರತ ಇಲ್ಲ, ಬ್ರ್ಯಾಂಡ್ ಮೋದಿನೇ. ಏನಂದ್ರೆ ಇಡೀ ದೇಶಕ್ಕಿನ ದೊಡ್ಡ ಯಾವುದೋ ವ್ಯಕ್ತಿ ಇದ್ದರೆ ಅದು ನರೇಂದ್ರ ಮೋದಿ ಅಂತೇಳಿ ಬಿಂಬಿಸಿ ಅವ್ರ ಮುಖಾಂತರ ಓಟ್ ಕೇಳೋದು ಬಿಟ್ಟರೆ ಇನ್ನೇನಿಲ್ಲ.
ಮೊನ್ನೆ ಸೊರಬದಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ಬೇಕಾದ್ರೆ ಮುಸ್ಲಿಂ ಬಾಂಧವರೊಬ್ಬರನ್ನ ಕೇಳಿದ್ದು, ಅಕ್ಕ ಅವ್ರಿಗೆ ಕೊಟ್ಟಂಗೆ ನಮಗೂ ಕೊಡಿಸ್ಬೇಕು ಅಂದರು.
ಮೊನ್ನೆ ಫೋನ್ ಮಾಡಿ ಕೇಳಿದೆ,
ನಾನು ಹೇಳಿದೆ ಓಕೆ, ಅದನ್ನ ನಮ್ಮ ಹೆಣ್ಮಕ್ಳ ಕೈಗೆ ಕೊಡಿಸ್ತೀನಿ, ಅವ್ರ ಹತ್ರನೇ ಇಸ್ಕೊಳ್ಳಿ ಅಂತ ಹೇಳಿದ್ದೆ ನಾನು. ಸೊ ಇವಾಗ ಏನಂದರೆ, ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ಬಂದು ನಾನು ನಮ್ಮ ತಂದೆಯವ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೂ ಇಷ್ಟಪಡ್ತೀನಿ ಫಸ್ಟು. ಯಾಕಂದರೆ ಅವ್ರು ಮಾಡಿದಷ್ಟು ಕೆಲಸನ ಯಾರು ಮಾಡಿರೋಕ್ಕೂ ಸಾಧ್ಯ ಇಲ್ಲ. ತುಂಬ ಕೆಲಸಗಳು ಅವಾಗಿಂದ ಅವಾಗಿಂದ ಇಲ್ಲಿವರೆಗೂ. ಇವಾಗ ಪಂಪ್ಸೆಟ್ಗೆ ಫ್ರೀ ಕರೆಂಟ್ ಕೊಟ್ಟಿರೋದು ಮೂವತ್ತ ಎರಡು ವರ್ಷ ಆಗಿರ್ಬೋದು ಈಗ, ಮೂವತ್ತೆರಡು ಮೂವತ್ತ್ಮೂರು ವರ್ಷ. ಅದು ಇನ್ನೂ ಆ ಯೋಜನೆ ಇನ್ನೂ ಇದೆ ಇಲ್ಲಿ. ಅದೇ ಥರ ಗ್ರಾಮೀಣ ಕೃಪಾಂಕ ನಮ್ಮ ಮಕ್ಳಿಗೆ ಇಲ್ಲಿ ಹಳ್ಳಿ ಮಕ್ಕಳಿಗೆ ನಮ್ಮ ಪೇಟೆ ಮಕ್ಕಳಷ್ಟು ಸೌಲಭ್ಯ ಸಿಕ್ಕಲ್ಲ ಓದಕ್ಕೆ. ನಾವಂದ್ರೆ ಗೈಡು, ಟ್ಯೂಷನ್ನು, ಆ ಕ್ಲಾಸ್ ಈ ಕ್ಲಾಸ್ ಅಂತ ಎಲ್ಲ ಕಳಿಸ್ಬಿಡ್ತೀವಿ. ಬಟ್ ಇಲ್ಲಿರೋ ಮಕ್ಳಿಗೆ ಅದು ಅವಾಗ ಆಗ್ತಿರ್ಲಿಲ್ಲ. ಸೊ ಅವಾಗ ಗ್ರಾಮೀಣ ಕೃಪಾತ್ಮದಲ್ಲಿ ಅವ್ರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗ್ತಾ ಇತ್ತು. ಅದರಲ್ಲಿ ತುಂಬ ಜನರನ್ನ ನಾವು ಇವಾಗ ಎಲ್ಲ ಕಡೆ ಎಲ್ಲಿ ಹೋದ್ರೂ ಶೂಟಿಂಗ್ ಹೋಗಿರ್ತೀವಿ ಅಥವಾ ಏನಕ್ಕೂ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ಮ ತಂದೆಯವ್ರು ಕೊಟ್ಟಿದ್ರಿಂದ ನಾವು ಕೆಲಸದಲ್ಲಿದ್ದೀವಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ ಟೂ ತೌಸಂಡ್ ರುಪೀಸ್ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಿನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆಯಲ್ಲ, ಅದ್ರಲ್ಲಿ ಟು ಎರಡು ಸಾವಿರ ರೂಪಾಯಿ. ಅದ್ರಲ್ಲಿ ಒಂದು ಅಜ್ಜಿ ಬಂದು ಮೊನ್ನೆ ಹೇಳ್ತಾ ಇತ್ತು ನನಗೆ, ಏನು ಎರಡು ಸಾವಿರ ರೂಪಾಯಿ ನಾನು ಒಂದು ಇನ್ನೂರು ಮುನ್ನೂರು ರೂಪಾಯಿನ ಎತ್ತಿಟ್ಬಿಡ್ತೀನಿ ಯಾವಾಗಲೂ, ನನ್ನ ಮಗಳು ಬಂದಾಗ ಅವಳಿಗೆ ಏನಾದ್ರು ಕೊಡ್ಸೋಕ್ಕಾಗುತ್ತೆ ನನಗೆ ಅಂತೇಳ್ಬಿಟ್ಟು. ಆಮೇಲೆ ಈಗ ಅದ್ರದ್ದು ಎಲ್ಲರಿಗೂ ನಿಮಗೆ ಗೊತ್ತಿದೆ, ಅದು ಡೈರೆಕ್ಟ್ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಅದೇ ಥರ ಗೃಹಜ್ಯೋತಿ, ಎಲೆಕ್ಟ್ರಿಸಿಟಿ ಬಿಲ್, ನಮ್ಮ ಮಕ್ಕಳು ಎಷ್ಟೊಂದು ಜನ ಬೀದಿ ಲೈಟಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ ಕರೆಂಟ್ ಇಲ್ದೇನೆ. ಆಮೇಲೆ ಗೃಹಿಣಿಯರು ಅಷ್ಟೇ, ಮನೇಲಿ ಮಿಕ್ಸಿ ಆನ್ ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ತದೆ. ಬಟ್ ಇವಾಗ ಹಾಗಿಲ್ಲ, ಇನ್ನೂರು ಯೂನಿಟ್ ಫ್ರೀ ಇದೆ.
ಲಾಸ್ಟ್ ಟೈಮ್ ಅದು ಒಂದು ಹತ್ತು ವರ್ಷ ಬ್ಯಾಕ್ ಗೀತಾ ನಿಂತಿದ್ರು, ತಿರ್ಗಾ ಇವಾಗ ಇನ್ನೊಂದ್ಸಲ ನಿಲ್ತಾ ಇದ್ದಾರೆ. ಆ ಸತಿ ಸೋತರು, ಪರವಾಗಿಲ್ಲ. ನಾನೇ ಹೇಳ್ದೆ ಪರವಾಗಿಲ್ಲ, ಸೋಲು ಗೆಲುವೆಲ್ಲ ಲೈಫ್ ಉಂಟು, ಯಾವಾಗಲಾದ್ರೂ ಬರ್ತಾ ಇರ್ತಾ ಹೋಗ್ತಾ ಇರುತ್ತೆ. ನಮ್ ಸಿನಿಮಾದಲ್ಲಿ ಹೆಂಗೋ ಅದೇ ತರನೇ ಎಲ್ಲ, ಅದು ಎಲ್ಲದ್ರಲ್ಲೂ ಒಂದ್ ಸೋಲು ಗೆಲುವು ಅನ್ನೋದು ಇರುತ್ತೆ. ಆ ಮಕ್ಳ ಭವಿಷ್ಯದಲ್ಲೂ ಅಷ್ಟೇ, ಎಲ್ಲಾರ ಭವಿಷ್ಯದಲ್ಲೂ ಅಷ್ಟೇ ಸೋಲು ಗೆಲುವು ಇರುತ್ತೆ. ಬಟ್ ಸೋತೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೋಬಾರ್ದು. ಯಾಕಂದ್ರೆ ಆ ಕೆಲಸ ಮಾಡ್ಬೇಕಂತ ಒಂದು ಮನ್ಸಲ್ಲಿ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು. ಸ್ವಲ್ಪ ಲೇಟ್ ಆಗಿ ಬರ್ಬೋದು, ಅದು ಲೇಟೆಸ್ಟ್ ಆಗಿ ಬರುತ್ತೆ ಅಂತ ನಂಬಿದೀನಿ. ಈ ಸತಿ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಬಂದಿದ್ದೀವಿ. ಆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ಆ ಶಕ್ತಿಧಾಮ ಅನ್ನೋ ಒಂದು ಸಮಸ್ಯೆ ನೀವು ಅದ್ರ ಬಗ್ಗೆ ಕೇಳಿರ್ಬೇಕು. ನಮ್ ತಾಯಿ ತಂದೆ ಓಪನ್ ಮಾಡಿದ್ದದು ಆ ಇಪ್ಪತ್ನಾಲ್ಕು ವರ್ಷ ಆಯ್ತು. ಇವಾಗ ಅವ್ರು ಗೀತಾರೇ ನೋಡ್ಕೊತಾ ಇರೋದು. ಅಲ್ಲಿ ಬರೀ ಹೆಣ್ಮಕ್ಳೇ ಓದ್ತಾ ಇದಾರೆ. ಇನ್ನೂರು ಜನ ಹೆಣ್ಮಕ್ಳು ಸ್ಕೂಲು ಕಾಲೇಜ್ ಎಲ್ಲ ಓದ್ತಾ ಇದಾರೆ. ಅವ್ರಿಗೆಲ್ಲಾ ಸೌಕರ್ಯನೂ ಮಾಡ್ಬೇಕು. ಎಸ್ಪೆಷಲಿ ಯಂಗ್ಸರ್ಗೆ ಒಂದು ಒಳ್ಳೆ ಒಂದು ಏನಂತೀವಿ, ಆ ಒಂದು ಧೈರ್ಯ ತುಂಬಬೇಕು. ಅವರು ಜೀವನದಲ್ಲಿ ಎಲ್ಲ ನೋಡ್ಬೇಕನ್ನೋ ಒಂದು ಆಸೆ, ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಆ ಒಳ್ಳೊಳ್ಳೆ ಪ್ಲಾನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ನೀವು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಗೆಲ್ಸಿದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ ಅಂತ ಭರವಸೆ ನಾನ್ ಕೊಡ್ತೀನಿ. ಆ ನಾನು ಸರ್ಕಾರದ ವಿಷಯ ಮಾತಾಡೋದು, ಯಾಕಂದ್ರೆ ಅವರು ಹೇಳ್ತಾರೆ ಈ ತರ, ಅವ್ರು ಐದು ಇದು ಕೊಟ್ರು ಅಂತ, ಐದು ಗ್ಯಾರಂಟಿ ಕೊಟ್ರು ಅಂತ. ನಾ ಗೀತೆ ನನ್ ಗ್ಯಾರಂಟಿ ಕೊಡ್ತೀನಿ. ಸೊ ಆ ಗ್ಯಾರಂಟಿ ಬೇರೆ ಓಟ್ ಹಾಕ್ಬೋದು. ಸೊ ಯಾವತ್ ಬೇಕಾದ್ರೆ ಕೇಳ್ಬೋದು, ಯಾಕೆ ಮಾಡಿಲ್ಲ ಅಂತ ನನ್ಗೆ ಪ್ರಶ್ನೆ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಾನ್ ಗ್ಯಾರಂಟಿ ಅನ್ಸ್ಕೊತೀನಿ ಅವ್ರ ಹತ್ರ. ಆ ಇಷ್ಟ ಹೇಳ್ತಾ ಆ ಪದೇ ಪದೇ ಬರ್ತಾ ಇರ್ತೀವಿ. ಯಾಕಂದ್ರೆ ಒಂದ್ಸತಿ ವಿನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಮಾಡ್ತಾರೆ. ಈ ಸಲ ನನಗೇನೋ ಒಂದು ನಂಬಿಕೆ ಇದೆ, ವಿನ್ ಮಾಡ್ತಾರೆ. ಅವಾಗ ಅವಾಗ ಬರ್ತಾ ಇರ್ತೀವಿ ಊರಿಗೆ. ಯಾಕಂದ್ರೆ ನಾವು ಗೀತಾ ಹೇಳ್ದಂಗೆ ನಾವು ಎಲ್ಲ ಟೈಮಲ್ಲೂ ಇವಾಗ ಏನಾಗೋಯ್ತು, ಸೋಷಿಯಲ್ ಮೀಡಿಯಾ ತುಂಬಾ ಕ್ರೇಜ್ ಆಗೋಯ್ತು. ಎಲ್ಲ ಕಡೆ ಹೋದ್ ಜಾಗದಲ್ಲಿ ವಿಡಿಯೋ ತಗೊಂಡು ನಾವು ಬಂದಿದೀವಿ ಅಂತ. ಅದು ಬೇಕಾಗಿಲ್ಲ. ಮನುಷ್ಯರ್ ಮನುಷ್ಯರ್ ಗೊತ್ತಾದ್ರೆ ಸಾಕು, ನಾವು ಬಂದಿದೀವಿ ಅಂತ ನಿಮ್ಗೆ ಗೊತ್ತಾದ್ರೆ ಸಾಕು, ನಮಗ್ ಗೊತ್ತಾದ್ರೆ ಸಾಕು, ನಾವ್ ನಿಮ್ಗೆ ನೋಡಿದೀವಿ ಅಂತ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆದಂಥ ತೀರ್ಪನ್ನು ದೇಶಕ್ಕೆ ಕೊಡ್ತಾರೆ. ನಾನು ನಿಮ್ಗೆ ಅದನ್ನು ಸಾಬೀತಾಗ್ತದೆ ಬರ್ತಕ್ಕಂಥ ದಿನಮಾನಗಳಲ್ಲಿ. ಮತ್ತು ನಾವು ಇಲ್ಲಿ ಮಾಡಿರ್ತಕ್ಕಂಥ ಕಾರ್ಯ ನೋಡಿ, ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಬದಲಾವಣೆ ಆಯಿತು. ಇದು ನಿಮ್ಮ ಎದುರಿಗೆ ಜೀವನ್ ಸಾಕ್ಷಿ ಇದೆ. ಇಲ್ಲಿ ಕೂಡ ಅದು ಆಗ್ತದೆ. ಇದರಿಂದ ಇವತ್ತೇನು ಕರ್ನಾಟಕದವರು ಮಾಡಿರ್ತಕ್ಕಂಥ ತೀರ್ಪು ಇಂದಿಲ್ಲ ನಾಳೆ ದೇಶದ ಮೇಲೂ ಕೂಡ ಪ್ರಭಾವ ಬೀರ್ತದೆ.
ನಿನ್ನೆ ನಿನ್ನೆ ಸಿದ್ದರಾಮಯ್ಯನವರು ಒಂದು ಮೈಸೂರಲ್ಲಿ ಒಂದು ಮಾತು ಹೇಳಿದ್ರು, ನಮಗೆ ಈಗ ನಾನು ಮುಂದುವರಿಬೇಕಂದ್ರೆ ಸುಮಾರು ಅರವತ್ತು ಸಾವಿರ ಮತಗಳಿಂದ ನಮ್ಮ ಮೈಸೂರು ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಅಂತಂದು ಮಾತನಾಡುವಂಥದ್ದು.
ಹಾ ಹೇಳಿ,
ಸಿ ಎಂ ಬದಲಾವಣೆ ಆದ ವಿಚಾರದಲ್ಲಿ ಹೇಳಿದ್ರು.
ತಪ್ಪೇನಿದೆ? ಸಿ ಎಂ ಬದಲಾವಣೆ ವಿಚಾರದಲ್ಲಿ ಹೇಳಿಲ್ಲ ಅವರು.
ಎಲ್ಲ ಒಂದ್ ಕಡೆ ಅಲ್ಲಲ್ಲ, ಅವ್ರು ಹೇಳಿಲ್ಲ, ಇಂಡಿಕೇಶನ್ ಎಲ್ಲ ಒಂದ್ ಕಡೆ ನನ್ನ ನಾವು ಉಳಿಬೇಕಂತ ಹೇಳಿದ್ದಾರೆ.
ಅದು ನೀವು ಊಹೆ ಮಾಡ್ಕೊಳ್ತಾ ಇದ್ದೀರಿ. ನೋಡ್ರಿ, ನನ್ನ ಕ್ಷೇತ್ರದಲ್ಲಿ ನಾನು ಸುನೀಲ್ಗೆ ನಿಲ್ಸಿದ ಮೇಲೆ ನಾನು ಸುನೀಲ್ ಜಾಸ್ತಿ ಓಟ್ ಕೊಡು ಅಂದ್ರೆ ತಪ್ಪ?
ನಾನು ಉಳಿಬೇಕಾದ್ರೆ ಅನ್ನೋದು ವಿಚಾರ. ಆದ್ರೆ ಇದರ ನಾ ಮುಂದುವರಿ
ನಾನು ಉಳಿಬೇಕಾದ್ರಲ್ಲ, ನನ್ನ ಬಲ, ನನ್ನ ಕೈ ಬಲ ಪಡಿಸ್ಬೇಕಾದ್ರೆ ನೀವು ಅತ್ಯಂತ ಹೆಚ್ಚಿನ ಮತ ಕೊಡ್ಬೇಕನ್ನೋದು ಅವರ ಅಭಿಲಾಷೆ. ನಾನು ಕೂಡ ಈ ರಾಜು ಆಲ್ಗೂರನ್ ಪ್ರಚಾರ ಮಾಡಿ ಬಂದೀನಿ ಮೂರು ದಿವಸ. ನನ್ನ ಕ್ಷೇತ್ರದಲ್ಲಿ ಅತ್ಯಂತ ನನಗೆ ಎಷ್ಟು ಮತ ಕೊಟ್ರೆ ನನ್ಕಿಂತ ಹೆಚ್ಚು ಕೊಟ್ರಿ ಅಂತ ಹೇಳಿದ್ದೀನಿ, ತಪ್ಪೇನಿದೆ?
ಅಂದ್ರೆ ಸಿದ್ದರಾಮಯ್ಯ ಐದು ವರ್ಷ ಈ ರೀತಿಯಾಗಿ ಮುಂದುವರಿತಾರೆ ಅನ್ನಂಗಾಯ್ತು.
ಮೊನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನಾನು ಸಿಎಂ ಆಗ್ತೀನಿ ಅಂತಕ್ಕಂಥ ಮಾತು.
ನೋಡಿ, ನಿಮ್ಗೆ ಇನ್ನೂ ಐದು ವರ್ಷ ಇದನ್ನೇ ಮಾತು ಸಿಗ್ತಾ ಇದೆ, ಬೇರೆದೇನು ಸಿಗ್ತಾ ಇಲ್ಲ. ಈಗ ಈಗ ಅದನ್ನ ಚುನಾವಣೆ ವಿಷಯನೇ ಅಲ್ಲ. ನಮ್ಮಲ್ಲಿ ಮುಖ್ಯಮಂತ್ರಿಗಳು ಬೇಕಾದವ್ರು ಆಗ್ಬೋದು, ಬಿಡ್ಬೋದು, ಆದ್ರೆ ಅದು ವಿಷಯ ಅಲ್ಲ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚಿನ ಸ್ಥಾನ ಗೆಲ್ಲುವುದು ನಮ್ಮ ಗುರಿ. ಅದು ಗೆದ್ದು ಕೊಡುಗೆಯಾಗಿ ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ರಾಜ್ಯ ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಮಾಡ್ತೀವಿ.
ಮಾನ್ಯ ಪ್ರಧಾನಮಂತ್ರಿಗಳು ಹತ್ತು ವರ್ಷಗಳಿಂದ ಈ ದೇಶದಲ್ಲಿ ಚುಕ್ಕಾಣಿ ಹಿಡಿದಿದ್ದಾರೆ. ಅಂತ ಪ್ರಸ್ತಾವನೆ ಏನಾದರೂ ಇತ್ತ? ಯಾವ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಇವರು ಇಡೀ ಜೀವನವೆಲ್ಲ ಅವರನ್ನು ಅಪಮಾನ ಮಾಡಿದರು, ಅವರ ಅಂತ್ಯ ಸಂಸ್ಕಾರಕ್ಕೂ ಮಣ್ ಇವತ್ತು ಜಮೀನು ಕೊಡಲಿಲ್ಲ, ಆ ಪಾರ್ಥಿವ ಶರೀರದ ಸಾಗಣೆ ಸಾಗಣೆ ಮಾಡಲಿಕ್ಕೆ ಕೂಡ ಅವರು ಏನು ಸಹಕಾರ ಕೊಡಲಿಲ್ಲ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಬರಬೇಕಾಗಿತ್ತು. ಅವರು ಜನಿಸಿದ ಸ್ಥಳದಿಂದ ಅವರು ಇಹಲೋಕಕ್ಕೆ ಹೋಗಿರ್ತಕ್ಕಂಥ ಮುಖ್ಯವಾಗಿ ಐದು ಸ್ಥಳಗಳನ್ನು ಗುರುತಿಸಿ ಪಂಚತೀರ್ಥ ಅಭಿವೃದ್ಧಿಯಾಗಿ ಮಾಡಿದಾರಲ್ಲ, ಇದು ನಿಜವಾದಂಥ ದೇಶಭಕ್ತಿ, ಇದು ನಿಜವಾದಂಥ ದಲಿತರ ಮೇಲಿರ್ತಕ್ಕಂಥ ಬದ್ಧತೆ ಇವತ್ತು ನಮ್ಮ ನರೇಂದ್ರ ಮೋದಿಯವರು. ಅದೇ ರೀತಿ ಇವತ್ತು ದಲಿತರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಸಾಕ್ಷೀಭೂತವಾಗಿದೆ. ಇವತ್ತು ಕಾಂಗ್ರೆಸ್ನವರು ಅದೇ ದಲಿತರ ದಲಿತರಿಗೆ ಮೀಸಲಿಟ್ಟಿದ್ದಂಥ ಹಣವನ್ನು ಹನ್ನೊಂದು ಸಾವಿರ ಕೋಟಿ ತಗೊಂಡು ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಇದು ಇವರ ಒಂದು ಚರಿತ್ರೆ ತೋರಿಸುತ್ತೆ, ಇವರ ನಿಜವಾದಂಥ ಬಣ್ಣ ಬಯಲಾಗ್ತದೆ.